ಈಗ ವ್ಯವಸ್ಥಿತವಾಗಿ ಕಾರ್ಯಕ್ರಮ ನಡಿಬೇಕು.
ಹಾ ಹೌದು.
ಮೊದಲು ಮಹಾರಾಜರು ಬರ್ತಾ ಇದ್ದಾರೆ, ಅವರಿಗೊಂದು ಯೋಗ್ಯವಾದಂತ ಪೀಠ, ಗುರುಗಳಿಗೆ ಪ್ರತ್ಯೇಕವಾದ ಪೀಠ, ಮತ್ತೆ ಬಂದ ಮೇಲೆ ಅವರನ್ನು ಸ್ವಾಗತಿಸುವುದು, ಹೂಗುಚ್ಛ ಕೊಡುವುದು
ಹಾ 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 ಅಲ್ಲ ನಾ ಮಾಡ್ತೆ ಮಾರ್ರೆ, ನೀವೆಲ್ಲ ಎಲ್ಲ ನಿಮ್ಗೆ ಹಾಗೆ ನಮ್ಗೆಲ್ಲ ಗೊತ್ತೇ ಇಲ್ಲ ಮಾರ್ರೆ. ಹಾಗಿದ್ರೆ ನೀವು ಬರೀ ನಮ್ಗೆಲ್ಲ ಹೇಳಿ ಪೂಜೆ ನಮ್ಗೆ ಚಾಕ್ರಿ ಬರ ನೀವು ಹಾಗಿದ್ರೆ.
ಎಲ್ಲೂ ತಪ್ಪು. ಇದು
ಇಂಥ ವಿಷಯದಲ್ಲಿ ಅವನ ಹತ್ರ ಕೇಳ್ಬೇಕು.
ಹಾ ಎಂತ ಹೇಳ,
ಏನ್ ಮಾಡುದು?
ಈಗ ಉಳಿದಕ್ಕೆಲ್ಲ ವ್ಯವಸ್ಥೆ ಆಗಿದೆಯಲ್ಲ, ಸರಿ.
ಎಲ್ಲ ವ್ಯವಸ್ಥೆ ಮಾಡಿ ಆಯ್ತು ನಾನು. ನಿಂಗೆ ಎಡುದು ಬೇಕು ಹೇಳ,
ಕಾರ್ಯಕ್ರಮ ಮುಗಿದ ಮೇಲೆ ನೋಡು.
ಅರ್ಥ ಇಲ್ಲ
ಹಿಂದ್ ಬನ್ನಿ ಓಯ್.
ಹೌದ, ಇದು
ಇಲ್ವಾ? ಎಂತ ಮಾಡುದಂತ ಈಗ
ನಿನ್ಗೆ ಗೊತ್ತುಂಟು, ಮಾಡಲ್ಲ ಗೊತ್ತುಂಟಲ್ಲ, ಮಾಡು.
ಗೊತ್ತಿಲ್ಲದೆ ಅಲ್ಲ ಮರ, ಕೇಳ್ಕೊಳ್ಳು ಮರ, ಅದು ಹೇಳಿ ಕೇಳಿ ಮಾಡ್ರೆ ಚಂದ ಆಗ್ತದೆ ಅಂತ ನಂಗೆ ಗೊತ್ತಿಲ್ಲದೆ ಅಲ್ಲ.
ಪ್ರಥಮ ಮಹಾರಾಜರನ್ನ ಇಲ್ಲಿವರೆಗಾಗಿ ಕರೆದುಕೊಂಡು ಅವರಿಗೆ ಯೋಗ್ಯವಾದ ಪೀಠವನ್ನು ಕೊಟ್ಟು ಕುಳ್ಳಿರಿಸಬೇಕು.
ಪ್ರಥಮ ಹಾ ಹಾ ಕೂತ್ಕೊಂಡು ನಮ್ಗೆ ಹೇಳುದು ನೋಡ್ರಿ ಅಂತ ನಮ್ಗದು ಗೊತ್ತಿಲ್ಲ ಹಳೆಯ.
ಓಯ್, ಹಿಂದ್ ಬನ್ನಿ ಓಯ್.
ಅವ ಏನ್ ಹೇಳ್ತಾನೆ ಕೇಳುವಂತ ಕೇಳತ್ತೆ.
ಹಾಗಿದ್ರೆ ಗುರುಗಳನ್ನ ಇದು ಮಹಾರಾಜರನ್ನ ಕರ್ಕೊಂಡ್ ಬರುವವರು ಯಾರ?
ಒಳ್ಳೆ ಪೋರ್ಸ್.
ನಿಂಗೆ ಎಂತ ಕೆಲಸ ಇಲ್ಲ ಮತ್ತೆ?
ಅವನು ಹೋಗುದು, ಗುರುಗಳೇ ಕರ್ಕೊಂಡು ಬರ್ಬೇಕು.
ಹಾ ಬರ್ಲಿ ಬರ್ಲಿ, ಗುರುಗಳ ಮಹಾರಾಜ ಬರ್ಲಿ ಅವಳಿಗೆ.
ಹಾಗಾದ್ರೆ ಮೊದಲು ಬರ್ಬೇಕಂತ.
ಶಾಂತರಾಗಬೇಕು, ಎಲ್ಲ ಶಾಂತರಾಗಬೇಕು.
ಇಲ್ಲಿ ಗಲಾಟೆ ಆಯ್ತು. ಗಲಾಟೆ ಮಾಡಿದ ಯಾರ ಇಲ್ಲ, ಒಂದು ಶಾಂತರ ಗಲಾಟೆ ಮಾಡಿದ ಯಾರು ಇಲ್ಲ.
ಎಲ್ಲ ಗಲಾಟೆ ಮಾಡಬೇಡಿ ಅಂತ. ಅಲ್ಲ, ಗಲಾಟೆ ಮಾಡಿದ್ರೆ
ಇನ್ನು ಮಾಡ್ರು ಮಾಡ್ರಿ, ನೀವು ಯಾರು ಗೊತ್ತಿದಲ್ಲ ಈಗ. ಅಪರೂಪ ಕಂಡಗಾಯ್ತು, ಗಲಾಟೆ ಮಾಡ್ರು ಮಾಡ್ರಿ, ಇವತ್ತೇ ಬಂದ
ನೋಡು, ನನ್ನಂತವರಲ್ಲಿ ಮಾತಾಡುವಾಗ ಉಚ್ಚ ಪ್ರಮಾಣದ ಶಬ್ದ ಭಂಡಾರವನ್ನು ಹೊಂದಿದವರೇ ಆಗಬೇಕು.
ಏನ? ಹಾ ನನಗೆ ಹುಚ್ಚವು ಬರ್ತದೆ, ಕಿಚ್ಚವು ಬರ್ತದೆ, ಅದೆಲ್ಲ. ಆದ್ರೆ ಎದುರುಗಡೆ ಇದ್ದವ್ರು ಯಾರನ್ನು ನೋಡ್ಕೊಂಡೇ ಅಂತ ಮಾತಾಡೋದು ನಾನು.
ನೋಡು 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 ನೋಡು, ಉಚ್ಚನ ವಿರುದ್ಧ ಶಬ್ದ ಕಿಚ್ಚ ಅಲ್ಲ, ಉಚ್ಚ ತುಚ್ಚ.
ಹಾ ಅದು ಗೊತ್ತುಂಟಣ್ಣ, ತುಚ್ಚ ಅಂತ ಹೇಳಿದ್ರೆ ನಿಂಗೆ ಬೇಸರ ಆಗುದಿಲ್ವಾ? ಅದು ಕಿಚ್ಚ ಅಂದೆ. ನಂಗೆ ಗೊತ್ತಲ್ಲ, ಮತ್ತೊಂದು ಕೆಲಸ ಶಬ್ದ ಗೊತ್ತು ನನಗೆ.
ಯಾವ್ದು ಬೇಡ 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 ಬೇಡ.
ಇನ್ನೂ ಕೆಲಸ ಶಬ್ದ ಹೇಳ ಹೇಳಲ್ಲ. ಹಾ ಮತ್ತೆ ಯಾರ ನೀ ಗುರುವ?
ಅಲ್ಲ, ಬರ್ಲಿಕ್ಕೆ ಹೇಳಿದ್ರಲ್ಲ ನನ್ನನ್ನೇ ಅಲ್ವಾ? ಅಲ್ಲ, ಯಾರೋ ಬರ್ಲಿ.
ಎಲ್ಲಿ ಎಲ್ಲಿ ಗುರು?
ಗುರುಗಳೇ ಬರ್ಲಿ ಅಂತ ಹೇಳಿದ್ರು, ಈ ವಿದ್ಯಾರ್ಥಿ ಮಾರಾಯ.
ಏ ನಲಂದದವ್ರ?
ಹಾ ಓ ನರ್ಗುಂದವರು,
ನರ್ಗುಂದ ನೀನು
ನರ್ಗುಂದ
ನಲಂದ ನಲಂದ
ಬೇಡ ಮರ ಗುಂದ. ಹಾ
ನಲಂದ ನಲಂದ
ಇದೇ ಅಡ್ಡಿಲ್ಲ.
ಹಾ ಅವನ ಬಾಯ್ ಟ್ಯಾಕ್ಸ್ ಅವನ್ ನಲ್ಗುಂಬ ಅಂದ್ರು ಒಂದು.
ಅಲ್ಲ, ಇದೇ ಒಳ್ಳೇದ, ಇದಕ್ಕಿಂತ ಒಳ್ಳೇದು ಬರ್ತದೆ ನೋಡಿದ್ದು.
ಇಲ್ಲ ಇಲ್ಲ
ಇಲ್ಲ, ಇದಕ್ಕಿಂತ ಕೆಳಗಿದ್ದೇ ಬಂತು.
ನಲಂದ ಅಲ್ಲನ?
ಹಾ ನಲಂದದೆ. ಈಗ ಗುರು, ಗುರುಗಳು ಬರಲಿ, ಮಹಾರಾಜರು ಬರಲಿ,
ಗುರುಗಳೇ
ಮಹಾರಾಜರಲ್ಲೇ ಕೂತ್ಕೊಳ್ಳಿ. ಚೂರು ಹೇಳಿ ಗುರುಗಳೇ. ಸರಿಯಾಗಿ ಕಾಣುದಿಲ್ಲ.
ಎಲ್ಲ ಅಲ್ಲ.
ಎಲ್ಲ ನೋಡಿ, ಇಲ್ಲ ಶಿಷ್ಯ ಇವ. ಸ್ವಲ್ಪ ರಗಳೆ ಅದ ತೆಗಿ ಬನ್ನಿ.
ಅಲ್ಲಿ ಬೇಡ, ಇಲ್ಲ.
ಯಾರ ಅಲ್ಲಿ ಮಧ್ಯೆ ಕೂತ್ಕೊಳ್ತಾರ ಅವ್ರ ಸನ್ಮಾನ ಈಗ ಅಲ್ಲ, ಸನ್ಮಾನಕ್ಕೆ ಮಾತ್ರ ಕೊಡುದು.
ಹೌದೌದು.
ಈಗ ನೋಡು, ಈಗ
ಎಂತ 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 ಕುಡ್ಲಿಕ್ಕೆ ಅಮ್ಮನ?
ಸರಿ ಮಾಡ್ಕೊಳ್ಳುದ.
ಬೆಲ್ಲ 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 ಬೇಕು, ಬೆಲ್ಲ ಬೇಕು.
ಕಾಳ್ಮೆಣಸು ಕೊಡ ಬೆಲ್ವ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಈ ಒಂದು ಯಾರು ಮರ
ಎಲ್ಲರೊಳಗೆ ನಾನು ಸೇರ್ಲಿಲ್ವಾ?
ಯಾರು ಹೇಳದ್ದು? ನೀನ್ ಪ್ರತ್ಯೇಕ ಅತಿಥಿ, ನೀನು ಎಲ್ಲರೊಳಗೆ ಸೇರೋದು ಹೇಗೆ? ಹಾ, ಎಲ್ರಿಗೂ ಕೊಡುದು, ನಿಂಗೆ ಕೊಡುದು, ನಿಂಗೆ ಕೊಡೋರು ಬೇರೆ. ನಮಗೆ ಎಲ್ರಿಗೂ ಕೊಡೋರು ಒಬ್ಬರೇ, ನಿಂಗೆ ಕೊಡೋರು ರಾಘು ಶೆಟ್ರು.
ಏನು ಹೇಳಿ.
ಹಾ, ಮತ್ತೆ ನಾನು ಬಾಯಿ ತೆಗೆಸ್ಕೊಳ್ಳೋದು ಇಲ್ಲ ನೀನು. ಹಾ, ಸೇರಿದಂತ ಭಕ್ತಾಭಿಮಾನಿಗಳೇ,
ಭಕ್ತರ ಗೊತ್ತಾದ ದೇವಸ್ಥಾನ ಕಾರ್ಯಕ್ರಮ.
ವಿದ್ಯಾರ್ಥಿಗಳು ಗುರುಮಠದಲ್ಲ
ಯಾವ ಕಾರ್ಯಕ್ರಮ? ವಿದ್ಯಾರ್ಥಿಗಳು ಸೇರ್ ಮಾಡೋ ಕಾರ್ಯಕ್ರಮ ಗೊತ್ತೇ.
ಸೇರಿದಂತ ಊರ ಹಾಗೂ ಪರ ಊರ, ಹೊರಗಿನ ಊರ,
ಬೇರೆ ಬೇರೆ ಏನು
ಬೇರೆ ಬೇರೆ ಊರಿನಿಂದ ಬಂದಂತ ಮಹನೀಯರೇ ಹಾಗೂ ನರ್ಗುಂದದ ಬಂದಂತ,
ನಲಂದ.
ನಲ್ಲಂದದ ಬಂದಂತ ಎಲ್ಲ ವಿದ್ಯಾರ್ಥಿಗಳೇ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸಾಕ, ಹೆಚ್ಚು ಮಾಡಬೇಡಿ, ಸಾಕು. ಈಗ ಸ್ವಾಗತ ಕೋರುವುದು ಪ್ರಥಮವಾಗಿ ನಮ್ಮ ಈ ಗುರುಮಠಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಂತ ಮಹಾರಾಜರ ಹೆಸರಂತವ್ರದ್ದು
ಅಲ್ಲ, ನೋಡ್ಕೊಳ್ಳ.
ಭುವನೇಂದ್ರ ಅಲ್ಲ? ಭುವನೇಂದ್ರ ಮಹಾರಾಜರಿಗೆ ಸ್ವಾಗತ ಕೋರ್ತಾ ಇದ್ದೇವೆ. ಹಾಗೆ ಅವರಿಗೆ ಪುಷ್ಪಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕು ಅಂತ ಕಣ್ಮಣಿ ಕೇಳ್ಕೊಳ್ತಾ ಇದ್ದೇವೆ. ಪುಷ್ಪಗುಚ್ಛ ತಗೋ ಅಂತ ಹಿಂಗಂತ ಬಂತೆ ಎಲ್ಲ ಹೇಳಿಕೊಡ್ತಾರೆ.
ಓ, ಇದು ಈ ಇಲೆಕ್ಷನ್ ಹೊತ್ತಿಗೆ
ನೀರು ಚಂಬಿತ್ತ ಮೊದಲದ್ದು ಕೈ ನೀರು ಹಾಕೋ, ಕಡೆ ಹೋಗ್ಕೊಡು, ಕಡೆ ಮತ್ತೆ ನೀರು ಹಾಕೋ.
ತಗೊಬರುದಾ? ಹೂಗ ನಿಮ್ಗೆ ಕೊಡುದ?
ಹಾಗೇನಾದ್ರು ಮಾಡೋದಿದ್ರೆ ಅದು ವೀಣೆ
ಇದೆಲ್ಲ ಒಂದೊಂದೇ ಕೊಡು ಮರ, ಈಗ ಹೀಗೆ ಮಾಡಿ ಕೊಡಲ್ಲ. ಅಂದ್ರೆ ಗುಲಾಬಿ ಗುಲಾಬಿ ಹೋಗಿಲ್ಲಲ್ಲ, ಇಲ್ಲೇ ಕೊಡು, ಹೀಗೆ ಮಾಡಿ ಕೊಡು.
ಕೊಡುದಾ?
ಕೊಡು ಮಹಾರಾಜರಿಗೆ.
ಚಪ್ಪಾಳೆ.
ಹೋಗ್ಕೊಡು.
ನೀ ಎಂತ ಕೊಡ್ತಾ ಇದ್ದೆ ಹೋಗ?
ಹೂಗು ಇದು ಇದು
ನೀ ಕೊಡುದು ಹೇಗೆ? ಅವರು ಸ್ವಾಗತ ಮಾಡ್ಕೊಳ್ಳಿ ಕೊಡುದಲ್ವಾ?
ಹೌದು.
ನೀ ಕೊಡುದು ಹೇಗಾಯ್ತ?
ಹೇಗೆ?
ಎಂತ ಸರ್, ಮಹಾರಾಜರನ್ನಂತ ನೀವು ಪ್ರೀತಿ ಮಾಡ್ತಾ ಇದ್ದೀಯಾ?
ಅಯ್ಯೋ, ಭಾವ ಭಕ್ತಿ ಗೌರವ.
ಭಾವಭಕ್ತಿ ಹೀಗೆ ಮಾಡಿ ಹೀಗೆ ಮಾಡ, ಅದು ಬಿಟ್ಕೊಂಡು ಹೀಗೆ ಅನ್ಬೇಡ, ಗೊತ್ತಾಯ್ತಲ್ಲ? ಅದು ಅರ್ಥ ಬೇರೆ ಆಗ್ತದೆ. ಹಾ, ಸಾಮಾನ್ಯ ಜ್ಞಾನ ಇರಲಿ ನಿಮಗೆ, ನೋಡಿ ಅಲ್ಲಿ ಹೇಳಲಿಕ್ಕೆ ಇರಲಿ ಅಂತ ಇಲ್ಲ. ಈಗ ಮಹಾರಾಜರಿಗೆ ಹೂಗುಚ್ಚ ಕೊಡ್ತಾ ಇದ್ದಾರೆ ಕಣ್ಮಣಿ ಅವರು.
ಚಪ್ಪಾಳೆ.
ಜೋರಾದ ಚಪ್ಪಾಳೆ. ಹಾಗೆ.